ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಏನಪ್ಪ ವಿಚಾರ ಅಂದರೆ, ನೋಡ್ತಾ ಇದ್ದೀರಿ ಒಂದು ವಾರದಿಂದ ಇನ್ನೇನು ಹದಿನೈದು ದಿವಸ ಆಗಕ್ಕೆ ಬಂತು, ಇನ್ನೂ ಒಂದು ತಿಂಗಳು ಇರುತ್ತೆ ಇದು ವಿಚಾರ. ಏನಪ್ಪ ಅಂದರೆ ದಸರಾ ಉದ್ಘಾಟನೆ. ದಸರಾ ಉದ್ಘಾಟನೆಗೆ ಇವತ್ತು ಅವ್ರು ಯಾರೋ ಮುಸ್ಲಿಂ ಅವ್ರ ಹೆಣ್ಮಗಳನ್ನ ಆಯ್ಕೆ ಮಾಡೋರು ಅಂದ್ಬಿಟ್ಟು ಇವಾಗ ಕೆಲವರು ವಾದ ವಿವಾದಗಳನ್ನು ಮಾಡ್ತಾ ಇದ್ದಾರೆ. ಅವ್ರು ಯಾಕೆ ಮಾಡಬೇಕು, ಅವ್ರು ಯಾಕೆ ಮಾಡಬೇಕು, ಅವ್ರಿಗೂ ಈ ಇದಕ್ಕೂ ಏನು ಸಂಬಂಧ ಅಂತಂದು ಕೆಲವರು ಕೇಳ್ತಾ ಇದ್ದಾರೆ. ಈ ಈ ಸರ್ಕಾರ ಇನ್ನೂ ಎರಡು ವರ್ಷ ಎರಡೂವರೆ ವರ್ಷ ಇರೋವರೆಗೂ ಇದೇ ಥರ ಸಮಸ್ಯೆಗಳು ತಿಂಗಳ ಒಂದೊಂದು ಬರ್ತವೆ. ತಿಂಗಳ ಒಂದೊಂದು ಜನಗಳನ್ನು ಒಂದೊಂದು ಕಡೆ ಡೈವರ್ಟ್ ಮಾಡ್ಕೊಂಡು ಇದೇ ಕೆಲಸ ಇದೇ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾರೆ ಹೊರತು ನಿಮ್ಮೂರಲ್ಲಿ ರಸ್ತೆ ಮಾಡಲ್ಲ, ನಿಮ್ಮೂರಲ್ಲಿ ಶಾಲೆಗೆ ಹೊಸ ಬಣ್ಣ ಹೊಡೆಸಲ್ಲ, ನಿಮ್ಮೂರು ಕುಡಿಯೋಕೆ ನೀರು ಬರ್ತದ ಇಲ್ಲ ಅದೂ ಗೊತ್ತಿಲ್ಲ. ಇವಾಗ ಏನೋ ಬರುತ್ತೋ ಅದೇ ಸರಿ. ಏನಪ್ಪ ಅಂದರೆ ಜನಗಳಿಗೆ ಬೇಕಾಗಿರೋದು ರಸ್ತೆ ಚೆನ್ನಾಗಿರೋದು ಬೇಕಾಗಿಲ್ಲ ಯಾರಿಗೂ. ಇವತ್ತು ನೂರ ಮೂವತ್ತೊಂಬತ್ತು ಕ್ಷೇತ್ರದ ಜನತೆಗೆ ರಸ್ತೆ ಚೆನ್ನಾಗಿರುವುದು ಬೇಕಾಗಿಲ್ಲ. ಅವರಿಗೆ ಬೇಕಾಗಿರೋದು ಕರೆಂಟು, ಎರಡು ಸಾವಿರ ರೂಪಾಯಿ, ಪುಕ್ಸಟ್ಟೆ ಬಸ್ಸು. ಈ ಕೆಲಸ ಕೆಲವು ಕಡೆ ಅಕ್ಕಿ ನೋಡ್ತಾ ಇದ್ದೀವಲ್ಲ, ಕಿತ್ತೋಗಿರೋ ಅಕ್ಕಿಗಳು ಇಷ್ಟು ಬಂದರೆ ಸಾಕು. ಸರ್ಕಾರಿ ಆಸ್ಪತ್ರೆ ಬೇಡ, ಸರ್ಕಾರಿ ಶಾಲೆ ಬೇಡ, ರಸ್ತೆ ಚೆನ್ನಾಗಿರೋದು ಬೇಡ, ಮತ್ತು ಊರುಗಳಿಗೆ ಒಳ್ಳೊಳ್ಳೆ ಬಸ್ಗಳು ಬೇಡ, ಏನೂ ಬೇಕಾಗಿಲ್ಲ. ಇನ್ನೂ ಎರಡೂವರೆ ವರ್ಷ ನಾವು ಏನೇ ಬಾಯಿ ಬಡ್ಕೊಂಡ್ರು, ಏನೇ ತಿಪ್ಪರ್ಲಾಗ ಹಾಕಿದ್ರು ಕೂಡ ಇದು ಹಿಂಗೆ ನಡೀತಾ ಹೋಗ್ತಾ ಇರುತ್ತೆ. ತಿಂಗಳಿಗೆ ಒಂದೊಂದು ಮ್ಯಾಟ್ರ್ ಬರುತ್ತೆ, ದಸರಾ ಆದಮೇಲೆ ಇನ್ನೊಂದು ಬರುತ್ತೆ, ದಸರಾ ಆದಮೇಲೆ ಇನ್ನೊಂದು ಮ್ಯಾಟ್ರ್ ತೆಗಿತಾರೆ ಅವರು, ತೆಗೆದೇ ತೆಗಿತಾರೆ. ಈ ಕಾಂಗ್ರೆಸ್ಸಿಂದ ಈ ಕಾಂಗ್ರೆಸ್ಸಿಂದ ಈ ಕಾಂಗ್ರೆಸ್ ಇರೋವರೆಗೂ ಬರೀ ಇದೇ ಕಥೆನೇ. ಎಲ್ಲ ಈ ಎರಡೂ ರಾಷ್ಟ್ರೀಯ ಪಕ್ಷಗಳು ಇದ್ ಇರೋವರೆಗೂ ನಮ್ಮ ಕರ್ನಾಟಕದಲ್ಲಿ, ಬೇರೆ ಕಡೆ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಬರೇ ಇದೇ ಕಿತಾಪತಿಗಳೇ, ಏನೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಆಯ್ಕೆ ಮಾಡ್ಕೊಂಬಿಟ್ಟಿದ್ದಾರೆ ಆಲ್ರೆಡಿ ಜನ, ಏನೂ ಮಾಡೋಕ್ಕಾಗಲ್ಲ. ಇವಾಗ ರಸ್ತೆ ಚೆನ್ನಾಗಿದ್ದರೆ ಬಿಟ್ಟರೆ ಏನು ಕೇಳೋಂಗಿಲ್ಲ, ಗೊತ್ತಾಯ್ತಾ? ಏನೂ ಕೇಳೋಂಗಿಲ್ಲ. ನಿಮ್ಮೂರು ರಸ್ತೆ ಎಕ್ಕುಟ್ಟು ಹೋದ್ರೂ ಕೇಳೋಂಗಿಲ್ಲ ನೀವು. ಯಾಕೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇಲ್ವಾ, ಏನಕ್ಕೆ ಕೇಳ್ತೀರಾ? ಯಾಕೆ ಕರೆಂಟ್ ಫ್ರೀ ಕೊಡ್ತಾ ಇಲ್ವಾ, ಏನಕ್ಕೆ ಕೇಳ್ತೀರಾ? ಯಾಕೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇಲ್ವಾ ಸರ್ಕಾರ? ಬೇರೆ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಳ್ಳಿ, ಗೌರ್ಮೆಂಟ್ ಆಸ್ಪತ್ರೆ ಯಾಕೆ ಕೇಳ್ತೀರಾ? ಇವು ಎಲ್ಲ ಇನ್ನೂ ಎರಡೂವರೆ ವರ್ಷ ಇದ್ದದ್ದೇನೆ. ಮುಂದೆ ಈ ಸರ್ಕಾರ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅದು ಮುಂದೆ ಜನಗಳು ತೀರ್ಮಾನ ಅದು. ಯಾಕಂದ್ರೆ ಜನಗಳು ಯಾರ್ಯಾರು ಓಟ್ ಹಾಕ್ತಾರೋ ಗೊತ್ತಿಲ್ಲ. ನಮ್ಮ ಕರ್ನಾಟಕ ಜನ ಒಂಥರ ವಿಚಿತ್ರ ಜನ. ಮೊದಲು ತಮಿಳ್ನಾಡವ್ರಿಗೆ ದಡ್ರು ದಡ್ರು ಅಂತಿದ್ವಿ ನಾವು, ಅಯ್ಯಪ್ಪ ಅಲ್ಲಿ ಅಂತ ಜನ ಎಲ್ಲಿಲ್ಲ ಬಿಡು ಅಂತಿದ್ವಿ. ಈಗ ತಮಿಳ್ನಾಡವ್ರು ಎಷ್ಟೋ ಬುದ್ಧಿವಂತರವರು, ಅವರು ಪ್ರಾದೇಶಿಕತೆ ಪ್ರಾದೇಶಿಕ ಪಕ್ಷನ ಆಯ್ಕೆ ಮಾಡ್ಕೊತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಹಂಗಲ್ಲ, ಯಾರು ಹೆಚ್ಚಿಗೆ ಕೊಡ್ತಾರೆ, ಯಾರು ಪುಕ್ಷಟೆ ಕೊಡ್ತಾರೆ ಅದನ್ನು ಆಯ್ಕೆ ಮಾಡ್ಕೊಳ್ಳೋದು. ಯಾರು ಹೆಚ್ಚಿಗೆ ದುಡ್ಡು ಕೊಡ್ತಾರೆ, ಯಾರು ಪುಕ್ಷಟೆ ಕೊಡ್ತಾರೆ ಅಂಥವ್ರನ್ನ ಆಯ್ಕೆ ಮಾಡ್ಕೊಂತಾರೆ ನಮ್ಮ ಕರ್ನಾಟಕದ ಕನ್ನಡಿಗರ ಜನ. ತಮಿಳ್ನಾಡವ್ರನ್ನ ದಡ್ಡರು ಹಂಗೆ ಹಿಂಗಂತ ಬೈತಿದ್ರು. ಆದರೆ ನಮ್ಮ ಕರ್ನಾಟಕದವರು ಈ ಸರ್ಕಾರ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ದಡ್ರು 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 ಅಷ್ಟೇ. ಇನ್ನೇ ಇದ್ರ ಮೇಲೆ ಇನ್ನೇನು ಇಷ್ಟ ಹೇಳಕ್ಕೆ ಇಷ್ಟಪಡಲ್ಲ, ಗೊತ್ತಾಯ್ತಾ? ಇಲ್ವೇ ಇಲ್ಲಿ ದ್ವೇಷ, ಮುಸ್ಲಿಮು ಹಿಂದೂ ಎಲ್ಲ ದ್ವೇಷ ಮಾಡ್ತಾರದೇ ಇವರೇ ರಾಜಕೀಯ ನಾಯಕರೇ. ಅವರೊಂದು ಹೇಳಿಕೆ, ಒಂದು ಹೇಳಿಕೆ ಒಂದು ಕಡ್ಡಿಗಿರಿ ಬಿಟ್ಬಿಡ್ತಾರೆ. ಊರೂರು ತುಂಬ ಕಡ್ಡಿಗಿರಿ ಹಚ್ತಾ ಇರ್ತವೆ ಅವಷ್ಟಕವೇ. ಅದು ಒಂದು ತಿಂಗಳು ಕಡ್ಡಿಗಳು ಆರಲ್ಲ, ಆ ಕಡ್ಡಿಗಳು ಹಂಗೆ ಉರಿತಾನೇ ಇರ್ತವೆ. ಅದನ್ನು ಆರ್ಸೋಕ್ಕೂ ಯಾರೂ ಇಷ್ಟಪಡಲ್ಲ. ಉರಿಲಿ ಬಿಡು, ಇನ್ನೊಂದು ತಿಂಗಳು ಉರ್ಕೊಳ್ಳಿ. ಈಗ ಈಗ ಒಂದು ಹಚ್ಚಿದ್ದಾರೆ ಇವಾಗ ದಸರಾದ್ದು. ಈ ದಸರಾ ಮುಗಿದ ಮೇಲೆ ತಿರ್ಗಾ ಇನ್ನೊಂದು ಹಚ್ಚುತ್ತಾರೆ, ಅದು ಒಂದು ತಿಂಗಳು ಉರಿಯುತ್ತೆ, ಹದಿನೈದು ದಿನ ಉರಿಯುತ್ತೆ. ತಿರ್ಗಾ ಅದಾದ ಮತ್ತೆ ಇನ್ನೊಂದು ಹಚ್ಚುತ್ತಾರೆ, ಅದು ಉರಿಯುತ್ತೆ. ಹಿಂಗೆ. ಯಾಕಂದ್ರೆ ನಾವು ಒಗ್ಗಟ್ಟಾಗಲ್ಲ. ಕನ್ನಡಿಗರು ಹೇಳ್ಕೊಳಕ್ಕೆ ಮಾತ್ರ ಸ್ವಾಭಿಮಾನಿಗಳು. ಸರ್ಕಾರನ ಆಯ್ಕೆ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಕಾರಣಕ್ಕೂ ಸ್ವಾಭಿಮಾನಿಗಳು ಅಲ್ಲ ಅಲ್ಲ ಅಲ್ಲ. ಎಲ್ಲರೂ ವ್ಯಕ್ತಿಗಳನ್ನು ಪೂಜೆ ಮಾಡಿದ್ರೆ ಏನು ಪ್ರಯ ಏನೇನೂ ಪ್ರಯೋಜನ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಯಾಕೆ ಇವತ್ತು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಆಗ್ತಾ ಇದ್ದಾವೆ? ಇವತ್ತು ಯಾವ್ಯಾವ ಹಿಂದಿಗಳೆಲ್ಲ ಬೇವರ್ಸಿಗಳು ಹೊರಗಡೆಯಿಂದ ಬಂದು ಡ್ರೈವರ್ನು ಬೈತಾರೆ, ಪೊಲೀಸ್ನವ್ರನ್ನೂ ಬೈತಾರೆ, ಜೊಮ್ಯಾಟೋದವ್ರನ್ನೂ ಬೈತಾರೆ, ಎಲ್ಲರನ್ನೂ ಬೈಕೆ ಕೂತ್ಕೊಂಡವ್ರೆ. ಯಾಕಂದರೆ ಇವತ್ತು ಬೈಯೋದು ವಿಡಿಯೋ ಮಾಡ್ತಾರೆ, ಬೆಳಗ್ಗೆ ಎದ್ದು ಅವ್ರಿಗೆ ಕ್ಷಮೆ ಕೇಳೋದು ವಿಡಿಯೋ ಮಾಡ್ತಾರೆ, ಅದನ್ನ ಹಾಕ್ತಾರೆ, ನೋಡಿದ್ರ ಕನ್ನಡಿಗರ ತಾಕತ್ತು ಅಂತಂದು ಹೇಳ್ಬಿಟ್ಟು. ಇಷ್ಟೇ, ಓ ಇಷ್ಟೇನಾ, ಓ ನೈಸ್. ಹಂಗಾರೆ ಅವನು ನಾಳೆ ಬೈತಾನೆ, ಅವನು ಒಂದಿನ ಪ್ರಚಾರ ತಗೊಂತಾನೆ, ತಿರ್ಗಾ ಅವನು ಅಯ್ಯೋ ಗೊತ್ತಿರಲಿಲ್ಲ ನನಗೆ ಕ್ಷಮಿಸಿ ಬಿಡಿ ಅಂತಂದೇಳಿ ಅವನು ಕ್ಷಮೆ ಕ್ಷಮೆ ಕೇಳ್ತಾನೆ. ಅದು ಮುಗೀತು. ಅಲ್ಲಿಗೆ ಕನ್ನಡಿಗರ ಗತ್ ಇಷ್ಟೇ, ಏನಿಲ್ಲ. ಅವ್ರಿಗೊಂದು ಇನ್ನೊಂದು ಸತಿ ಯಾವನೂ ಆ ಥರ ಮಾತಾಡಬಾರ್ದು, ಹ್ಞೂ ಇಲ್ಲ ಬೇಕಾಗಿಲ್ಲ. ಕ್ಷಮೆ ಕೇಳಿಸಿದ್ವಾ ಅದೇ ನಮ್ಮ ಕೆಪಾಸಿಟಿ ಅಷ್ಟೇ. ಅದನ್ನು ತಿರ್ಗಾ ವಿಡಿಯೋ ಹಾಕೋದು, ನಮ್ಮ ಕಡೆಯಿಂದ ಕ್ಷಮೆ ಆಯಿತು, ನಮಗೆ ನಮ್ಗೆ ಗೊತ್ತು ಹೆಂಗೆ ನಮ್ಮ ತಾಕತ್ತು ತಾಕತ್ತು ವಿಡಿಯೋ ಮಾಡಿ ಹಾಕೋದಲ್ಲ ತಾಕತ್ತು. ಇನ್ನೊಂದು ಸರಿ ಈ ಥರ ಬೈದರು ಉಸಿರು ಬಿಟ್ಟಿರಬಾರ್ದು, ಯಾವನೇ ಆಗಿರ್ಬೋದು, ಆ ಥರ ಮಾಡ್ಬೇಕ್ರಿ. ಬೈಯೋದಂತೆ ಕ್ಷಮೆ ಕೇಳೋದಂತೆ ತಿರ್ಗಾ ಹಾಕೋದಂತೆ, ಬೈಯೋದಂತೆ ಬೈಯೋದು ವಿಡಿಯೋ ಹಾಕೋದು, ಕ್ಷಮೆ ಕೇಳೋದು ವಿಡಿಯೋ ಹಾಕೋದು, ತಿಂಗಳಿಗೊಬ್ಬೊಬ್ಬ ಮತ್ತೆ ತಿರ್ಗಾ ಬಂದು ಬೈಯೋದು. ಈ ರೀತಿ ಈ ಸರ್ಕಾರನೂ ಹಂಗೆ ಇದೆ. ತಿಂಗಳಿಗೆ ಒಂದೊಂದು ಹೊಸ ಹೊಸ ವಿಚಾರ ತೆಗೆದುಬಿಟ್ಟು ಜನಗಳ ಮುಂದೆ ಇಟ್ಟುಬಿಟ್ಟು ಟಿ ವಿಗಳಲ್ಲಿ ಬೆಳಗ್ಗೆ ಎದ್ದು ಒಬ್ಬರು ಮನೆ ತಕ್ಕೊಯ್ತಾರೆ, ಸರ್ ಅವ್ರು ಹಿಂಗಂದ್ರು ಅಂತಂದೇಳಿ, ಮತ್ತು ಸಾಯಂಕಾಲ ಇನ್ನೊಬ್ಬರು ಮನೆ ತಕ್ಕೊಯ್ತಾರೆ, ಸರ್ ಅವ್ರು ಹಿಂಗಂದ್ರು ಅಂತಂದೇಳಿ. ಇವರು ಕೂಡ ಬೆಂಕಿ ಆರ್ಸೋಕ್ಕೆ ಪ್ರಯತ್ನನೇ ಪಡಲ್ಲ. ಯಾಕಂದರೆ ಚಾನಲ್ ಅವರು ಅವ್ರ ಕೆಲಸನೇ ಅದು, ಟಿ ಆರ್ ಪಿ ಬೇಕು, ಅದರಿಂದ ಅವ್ರು ಏನು ಮಾಡೋಕ್ಕಾಗಲ್ಲ. ಅವರು ಇನ್ನೂ ಕೂಡ ಇವರು ಒಂದು ಕಡ್ಡಿ ಕೆರೆದ್ರೆ ರಾಜಕೀಯ ನಾಯಕರು ಚಾನಲ್ ಅವರು ಐದೈದು ಕಡ್ಡಿ ಕೆರೆದಾಕ್ತಾರೆ, ಐದೈದು. ಎಷ್ಟು ಚಾನಲ್ ಅವೆ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ನ್ಯೂಸ್ ಚಾನಲ್ಗಳು ಬೇರೆ ಯಾವ ರಾಜ್ಯದಲ್ಲಿ ಇಲ್ಲ. ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕಿತ್ತೋಗಿರೋ ರಾಜಕಾರಣಿಗಳು ಯಾವ ರಾಜ್ಯದಲ್ಲಿ ಇಲ್ಲ. ಎಲ್ಲ ಬರೀ ಅಂಥವೇ. ಏನು ಚಾನಲ್ಲು ಹಂಗೇವೆ, ಜನಗಳು ಹಂಗೇವೆ, ರಾಜಕಾರಣಿಗಳು ಹಂಗೇವೆ. ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ರಪ್ಪ, ಏನು ಮಾಡೋಕ್ಕಾಗಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಕರ್ನಾಟಕದವ್ರನ್ನ, ಕನ್ನಡಿಗರನ್ನು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋಕ್ಕಾಗಲ್ಲ. ನಮಸ್ಕಾರ.